Hello everyone, I welcome you back to Kas Tribe. So ನಮ್ಮದು U P S C prelims twenty twenty ಫೋರ್ದು aptitude question series continue ಮಾಡೋಣ. So next question, on January first twenty twenty three a person saved rupees one. On second he saved two more than previous day. On third he saved two more than that on the previous day, and so on. At the end of which date was his savings perfect square as well as perfect cube? So ಏನು ಹೇಳಿದ್ದಾರೆ, ಒಬ್ಬನು ಫಸ್ಟ್ ಜಾನ್ವರಿಗೆ ಒಂದು ರೂಪಾಯಿ ಉಳಿಸ್ತಾನಂತೆ, ನೆಕ್ಸ್ಟ್ ಸೆಕೆಂಡ್ಗೆ ಮುಂಚಿನ ದಿನಕ್ಕಿಂತ ಎರಡು ರೂಪಾಯಿ ಜಾಸ್ತಿ ಉಳಿಸ್ತಾನಂತೆ. ಸೊ ಹಾಗೆ ಎರಡು ರೂಪಾಯಿ ಜಾಸ್ತಿ, ಎರಡು ರೂಪಾಯಿ ಜಾಸ್ತಿ, ಎರಡು ರೂಪಾಯಿ ಜಾಸ್ತಿ ಈ ಥರ ಉಳಿಸ್ಕೊತಾ ಹೋಗ್ತಾನಂತೆ. ಸೊ ಯಾವ ಡೇಟಿಗೆ ಅವ್ನ ಟೋಟಲ್ ಸೇವಿಂಗ್ಸ್ ಪರ್ಫೆಕ್ಟ್ ಸ್ಕ್ವೇರ್ ಆಗುತ್ತೆ ಆ್ಯಂಡ್ ಆಲ್ಸೋ ಪರ್ಫೆಕ್ಟ್ ಕ್ಯೂಬ್ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಜಾನ್ವರಿ ಅವನು ಒನ್ ರುಪೀಸ್ ಉಳಿಸ್ತಾನೆ, ಸೆಕೆಂಡ್ ಜಾನ್ವರಿ ಅವನು ಇದಕ್ಕಿಂತ ಟೂ ರುಪೀಸ್ ಜಾಸ್ತಿ ಉಳಿಸ್ತಾನೆ. According to question he saved two more, ಎರಡು ರೂಪಾಯಿ ಜಾಸ್ತಿ. ಸೊ ಒನ್ ರುಪಿಗಿನ್ನ ಟೂ ರುಪೀಸ್ ಜಾಸ್ತಿ, ತ್ರೀ ರುಪೀಸ್ ಜಾಸ್ತಿ ಉಳಿಸ್ತಾನೆ. ಸೊ ಥರ್ಡ್ ಜಾನ್ವರಿಗೆ ಅವನು ಇದಕ್ಕಿಂತ ಪ್ಲಸ್ ಟೂ ರುಪೀಸ್ ಜಾಸ್ತಿ, ಫೈವ್ ರುಪೀಸ್ ಉಳಿಸ್ತಾನೆ. ಸೊ ಹಾಗೆ ಉಳಿಸ್ಕೋತಾ ಹೋಗ್ತಾನೆ. ಸೊ ನಮ್ಮ ನಮ್ಗೆ ನೋಡಬೇಕಾಗಿರೋದು ಇದು perfect square as well as perfect cube ಅಂತ. ಸೊ ಪರ್ಫೆಕ್ಟ್ ಇದ್ರ ನಿಯರೆಸ್ಟ್ ನಮಗೆ perfect square as well as perfect cube ಇರೋದು ಒಂದೇ number, that is sixty four. Sixty four ಏನಾಗುತ್ತೆ, ಏಯ್ಟ್ ಸ್ಕ್ವೇರು ಆಗುತ್ತೆ, ಫೋರ್ ಕ್ಯೂಬು ಆಗುತ್ತೆ. Okay, so perfect square as well as perfect cube ನಮಗೆ ನಿಯರೆಸ್ಟ್ ಇರೋದು ಸಿಕ್ಸ್ಟಿ ಫೋರ್. ಸೊ ನಾವು ಎಲ್ಲಿ ತನಕ ನೋಡೋಣ ಇದು. ಸೊ ಫೋರ್ತ್ ಫೋರ್ತ್ ಡೇ ಅವನು ಸೆವೆನ್ ರುಪೀಸ್ ಉಳಿಸ್ತಾನೆ, ಫಿಫ್ತ್ ಡೇ ಅವನು ನೈನ್ ರುಪೀಸ್ ಉಳಿಸ್ತಾನೆ, ಎರಡು ರೂಪಾಯಿ ಜಾಸ್ತಿ ಉಳಿಸ್ತಾನೆ. That is sixth day ಕೂಡ ಅವನು ಎರಡು ರೂಪಾಯಿ ಜಾಸ್ತಿ ಉಳಿಸ್ತಾನೆ, that is eleven rupees. So ಆಪ್ಷನ್ಸಲ್ಲಿ ninth, eighth, seventh ಕೊಟ್ಟಿದ್ದಾರೆ. ಸೊ ಸೆವೆಂತ್ ಸೆವೆಂತ್ ತನಕ ಚೆಕ್ ಮಾಡೋಣ. ಎರಡು ರೂಪಾಯಿ ಜಾಸ್ತಿ ಉಳಿಸಿದ್ರೆ ಥರ್ಟೀನ್ ರುಪೀಸ್. ಸೊ ಇವರೆಲ್ಲಾರ್ದು ಸಮ್ ನೋಡೋಣ ಎಷ್ಟಾಗುತ್ತೆ. One plus three four, four plus five nine, nine plus seven sixteen, sixteen plus nine twenty five, twenty five plus eleven thirty six, thirty six plus thirteen forty nine ಆಗುತ್ತೆ. So forty nine forty nine rupees ಆಗುತ್ತೆ. ಸೊ ನಮ್ಮ ಆನ್ಸರ್ ಬರಬೇಕಾಗಿರೋದು ಸಿಕ್ಸ್ಟಿ ಫೋರ್, ಯಾಕಂದರೆ ಅದು ಪರ್ಫೆಕ್ಟ್ ಸ್ಕ್ವೇರ್ ಇದೆ, ಪರ್ಫೆಕ್ಟ್ ಕ್ಯೂಬು ಇದೆ. ಸೊ ಸೆವೆಂತ್ ಜಾನ್ವರಿ ನಮ್ಮ ಆನ್ಸರ್ ಆಗಲ್ಲ. ಸೊ ನೆಕ್ಸ್ಟ್ ಏಯ್ತ್ ಜಾನ್ವರಿ ನೋಡೋಣ. ಏಯ್ತ್ ಜಾನ್ವರಿ ಎಷ್ಟಾಗುತ್ತೆ, ಪ್ಲಸ್ ಫಿಫ್ಟೀನ್ ರುಪೀಸ್ ಆಗುತ್ತೆ, ಎರಡು ರೂಪಾಯಿ ಜಾಸ್ತಿ. ಸೊ ಮುಂಚೆ ನಮಗೆ ಇಲ್ಲಿ ತನಕ ಫೋರ್ಟಿ ನೈನ್ ರುಪೀಸ್ ಆಗಿತ್ತು ಸಮ್. ಸೊ ಪ್ಲಸ್ ಫಿಫ್ಟೀನ್ ಆದರೆ ಇದು four one carry sixty four ಆಯಿತು. ಸೊ ನಮ್ಮದು ಏಯ್ತ್ ಜನ್ವರಿ ಏಯ್ತ್ ಜಾನ್ವರಿ ಆದಮೇಲೆ total sum sixty four rupees ಆಗುತ್ತೆ. ಸೊ ಇದು ಪರ್ಫೆಕ್ಟ್ ಸ್ಕ್ವೇರು ಹೌದು, ಪರ್ಫೆಕ್ಟ್ ಕ್ಯೂಬು ಹೌದು. ಸೊ ನಮಗೆ ಕೇಳಿರೋ ಕ್ವಶನ್ನು ಅದೇ, perfect square as well as perfect cube total savings ಯಾವ ದಿನ ಆದಮೇಲೆ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ಏಯ್ತ್ ದಿನ ಏಯ್ತ್ ಡೇಗೆ ನಮಗೆ ಟೋಟಲ್ ಸೇವಿಂಗ್ಸ್ ಸಿಕ್ಸ್ಟಿ ಫೋರ್ ಆಗುತ್ತೆ. ಸೊ ನಮಗೆ ಬೇಕಾಗಿರೋ ಆನ್ಸರ್ ಸಿಕ್ಸ್ಟಿ ಫೋರ್, ಅದು ಆಗೋದು ಏಯ್ತ್ ಜಾನ್ವರಿ. ಸೊ ನಮ್ಮ correct answer option B eighth January. So ಇದೆಲ್ಲ ಆ್ಯಡ್ ಮಾಡ್ತಾ ಹೋದ್ವಿ. ಸೊ ನಮಗೆ perfect square perfect cube identify ಮಾಡಿದ್ವಿ, that is sixty four. So sixty four ಬರೋ ತನಕ ನಾವು ಆ್ಯಡ್ ಮಾಡಿದ್ವಿ. ಸೊ I hope ನಿಮ್ಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. ಸೊ ಇದು ಒಂದು ಸಿಂಪಲ್ ಕ್ವಶನ್ ಇತ್ತು, that is U P S C ಪ್ರಿಲಿಮ್ಸಲ್ಲಿ ಕೇಳಿರೋ ಅಂತ. So just common sense use ಮಾಡಬೇಕಿತ್ತು. ಸೊ I hope ನಿಮ್ಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. ಬೇರೆ ಏನೇ ಕಮ್ಮೆ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. And thank you for watching K A S Tribe.